ನಮಸ್ಕಾರ ವೀಕ್ಷಕರೇ, gtv ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಈ ಬಾರಿ ಜೆಡಿಎಸ್ ಗೆಲುವು ಖಚಿತ ಎಂಡಿಗೇರಿ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಇಪ್ಪತ್ತು ಹಾಗೂ ಜೆಡಿಎಸ್ಗೆ ಎಂಟು ಸೀಟು ಬಿಟ್ಟುಕೊಡಲಾಗಿದೆ. ನಾವು ಹಾಗೂ ಕಾಂಗ್ರೆಸ್ನವರು ಒಟ್ಟಿಗೆ ಸೇರಿ ಚುನಾವಣೆ ಎದುರಿಸ್ತಾ ಇದ್ದೇವೆ. ಸುನೀತಾ ಚೌಹಾಣ್ ಅವರಿಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಎಂಡಿಗೇರಿ ಹೇಳಿದರು. ವಿಜಯಪುರ ಜಿಲ್ಲೆಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ನ ಮೂವರು ಹಾಗೂ ಜೆಡಿಎಸ್ನ ಇಬ್ಬರು ಶಾಸಕರು ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇದ್ದೇವೆ. ಬಿಜೆಪಿ ಅಭ್ಯರ್ಥಿಯನ್ನು ಸೋಲಿಸಲು ಒಮ್ಮತದಿಂದ ನಿರ್ಧಾರ ಮಾಡಲಾಗಿದೆ ಎಂದು ತಿಳಿಸಿದರು. ಏಪ್ರಿಲ್ ಎರಡರಂದು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸುವುದರ ಜೊತೆಗೆ ನಾಲ್ಕರಂದು ಬೃಹತ್ ರ್ಯಾಲಿಯ ಮೂಲಕ ನಾಮಪತ್ರ ಸಲ್ಲಿಸಲಾಗುವುದು. ಜನತಾದಳಕ್ಕೆ ಈ ಬಾರಿ ಜನರ ಸಂಪೂರ್ಣ ಬೆಂಬಲವಿದೆ. ಈ ಹಿನ್ನೆಲೆಯಲ್ಲಿ ಕೋಮು ಶಕ್ತಿಯನ್ನು ಹೊರಗಿಡುವ ಸಲುವಾಗಿ ಚುನಾವಣೆ ಎದುರಿಸ್ತಾ ಇದ್ದೇವೆ ಎಂದರು.
ಅಂತ ಒತ್ತಾಯ ಮಾಡಿದ್ರು, ಆದ್ರೆ ಸಿಗದೇ ಇರೋ ಕಾರಣಕ್ಕೆ ಚುನಾವಣೆಯಿಂದ ನಿರಾಸಕ್ತಿ ತಾಳಿದ್ದಾರೆ ಅನ್ನೋ ಮಾತಿದೆ ಸರ್.
ಏನಿಲ್ಲ, ಈಗ ನೋಡ್ರಿ ಭಾಸ್ಕರ್ ಸರ, ಈಗ ನಮ್ದು ಮಿತ್ರ ಪಕ್ಷ ಎರಡೂ ಕೂಡ ಸಮ್ಮಿಶ್ರ ಸರ್ಕಾರ ನಡೆಸ್ತಾ ಇದ್ದೇವೆ. ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಸಹಜವಾಗಿ ಅವರು ಕೇಳಿದ್ದು ನಿಜಾನೂ ಕೂಡ, ನಮಗ್ ಬಿಟ್ಟು ಕೊಡ್ರಿ, ನಾವು ಮಾಡೋದು, ನೀವು ಜನತಾದಳ ಸರ್ಕಾರ ಮಾಡೋದು ಅವ್ರು ಕೇಳಿದ್ರು. ಅಲಾಟ್ಮೆಂಟ್ ನಲ್ಲಿ ನಮಗಾಗಿತ್ತು, ಅದರ ಮಧ್ಯೆಯೂ ಕೂಡ ಒತ್ತಾಯ ಮಾಡಿದ್ರು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ದೇವೇಗೌಡರವರು ಈಗಾಗಲೇ ಹಂಗಾಗಲ್ಲ, ನಮಗೆ ಇದ್ದ ಮೀಸಲು ಕ್ಷೇತ್ರ ನಮ್ಮ ಅಭ್ಯರ್ಥಿನ ಹಾಕ್ತೀವಿ ಅಂತ ಹೇಳಿ ಒಗ್ಗಟ್ಟು ಹಿಡಿದು ವಿಶೇಷವಾಗಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಸುನೀತಾ ಮೇಡಮ್ ಅವರು ಟಿಕೆಟ್ ಕೇಳಿದ್ದು, ಅವ್ರಿಗೆ ಸುನೀತಾ ಮೇಡಮ್ ಕೊಡ್ಬೇಕು ಅನ್ನುವಂಥ ಕಾರಣಕ್ಕೆ ಕೊಟ್ಟಿದ್ದು. ಕುಟುಂಬ ರಾಜಕಾರಣಿ ಇಲ್ಲಿ ಬರಲ್ಲ, ದೇವಾನಂದ ಅವ್ರು ನಮ್ಮ ಮನೆಯವ್ರು ಕೊಡ್ರಿ ಅಂತ ಅವ್ರು ಅವ್ರು ಇವ್ರು ಯಾರೇ ಹೇಳಿದ್ರು, ಥ್ರೆಟನ್ ಮಾಡಿದ್ರು, ನಾವು ಪಕ್ಷ ಆ ತರದ ಮಾತು ನಮ್ಮ ಮುಂದೆ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. ಕುಟುಂಬ ರಾಜಕಾರಣಿನೇ ಅಲ್ಲ ಇದು, ಒಟ್ಟಾರೆ ಮಹಿಳೆಯರು ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಿಂದಿರ್ಸಿ ಒಂದು. ಮತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ನಿನ್ನೆ ನಿನ್ನೆ ಅಳದು ತೂಗಿ ಮಾಡಿ ಕೊನೆಗೆ ಮೊನ್ನೆ ನಿರ್ಣಯ ಆಗಿರ್ತಕ್ಕಂಥದ್ದು ಕ್ಯಾಂಡಿಡೇಟು. ಇನ್ನು ಅದ್ರ ಜೊತೆನೆ ನಾವು ಭೂತವಾಗಿ ನಮ್ದೇ ಆಗಿರ್ತಕ್ಕಂಥ ಮೂಲಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಮಂತ್ರಿಗಳ ಜೊತೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಪ್ರಚಾರ ಚರ್ಚೆಗಳು ನಡೆದಿದ್ದಾವೆ. ಅದರ ಮಧ್ಯೆ ಕಾಂಗ್ರೆಸ್ಸಿನ ಮುಖಂಡರಾಗಿರ್ತಕ್ಕಂಥ ಇಬ್ಬರು ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರು, ಎಂ ಬಿ ಪಾಟೀಲ್ರು, ಯಶವಂತರಾಯ ಗೌಡ್ರು, ಸಿ ಎಸ್ ನಾಡಗೌಡ್ರ ಜೊತೆ ಮಾತುಕತೆ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಕೂಡ ಸಭೆಗಳನ್ನ, ತಮ್ಮ ಪಕ್ಷದ ಸಭೆಗಳನ್ನ ಒಂದ್ ಕಡೆ ಮಾಡ್ತಾರೆ, ನಮ್ಮ ಪಕ್ಷದ ಸಭೆಗಳನ್ನ ಒಂದ್ ಮಾಡ್ತೀವಿ. ಆಮೇಲೆ ಜಂಟಿಯಾಗಿ ಕಾರ್ಯಕರ್ತರ ಸಭೆಗಳನ್ನ ಮಾಡ್ಕೊಂಡು ಚುನಾವಣೆಯನ್ನ ಗಟ್ಟಿಯಾಗಿ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಎರಡನೇ ತಾರೀಕಿಗೆ ಸಾಂಕೇತಿಕವಾಗಿ ನಾವು ನಾಮಪತ್ರವನ್ನ ಸಲ್ಲಿಸ್ತೀವಿ ಅಂತ ಮಾತನ್ನು ಹೇಳಿದೀವಿ. ನಾಲ್ಕನೇ ತಾರೀಕಿಗೆ ಕಾಂಗ್ರೆಸ್ ಮತ್ತು ಜಾತ್ಯತೀತ ಜನತಾದಳದ ಬೃಹತ್ ಪ್ರಮಾಣದ ಜನಗಳನ್ನ ಸೇರಿಸಿ ಎಲ್ಲಾ ಸಚಿವರು, ಎಲ್ಲಾ ಎಂ ಎಲ್ ಎಗಳ ಸಮೇತ ನಾವು ಚುನಾವಣೆಯ ನಾಮಪತ್ರ ಸಲ್ಲಿಸಿ ಈ ಚುನಾವಣೆಯನ್ನ ಜಂಟಿಯಾಗಿ ಕೈಗೊಳ್ತೀವಿ. ಅಪಸ್ವರದ ಮಾತು.
ಲೋಕಸಭಾ ಚುನಾವಣೆ ಎದುರಿಸಲು ಸುನೀತಾ ಚೌಹಾಣ್ ಅವರಿಗೆ ಟಿಕೆಟ್ ನೀಡಿದ್ದಕ್ಕೆ ವರಿಷ್ಠರಿಗೆ ಧನ್ಯವಾದಗಳು.
ನಮ್ಮ ಅಭ್ಯರ್ಥಿಗಳು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಹೊರ ಬರ್ತಾರೆ, ಬಳಿಕ ಅವರೆಲ್ಲಿ ಹೋಗ್ತಾರೆ ಎಂಬುದೇ ಗೊತ್ತಿಲ್ಲ ಎಂಬ ಆರೋಪ ಇತ್ತು. ಆದ್ರೆ ಸುನೀತಾ ಚೌಹಾಣ್ ಜಿಲ್ಲೆಯವರೇ, ಜಿಲ್ಲೆ ಬಿಟ್ಟು ಎಲ್ಲಿ ಹೋಗಲ್ಲ. ಈ ಬಾರಿ ಮಹಿಳೆಗೆ ಜೆಡಿಎಸ್ ಪಕ್ಷದಿಂದ ಟಿಕೆಟ್ ನೀಡಿದ್ದಾರೆ. ಜನತೆ ಕೂಡ ಈ ಬಾರಿ ಬೆಂಬಲಿಸುವ ಮೂಲಕ ಮಹಿಳೆಗೆ ಅವಕಾಶ ನೀಡಬೇಕು ಎಂದು ದೇವಾನಂದ್ ಚೌಹಾಣ್ ಹೇಳಿದ್ರು. ವಿಜಯಪುರ ಜಿಲ್ಲೆಯ ನಾಗ್ಟಾನ್ ಮೀಸಲು ಮತಕ್ಷೇತ್ರದ ಅಭ್ಯರ್ಥಿಯಾದ ಚೌಹಾಣ್ ಅವರು ಜಿಲ್ಲೆಯಲ್ಲಿ ಈ ಬಾರಿ ಬದಲಾವಣೆ ಆಗಲೇಬೇಕಿದೆ, ಈ ಹಿನ್ನೆಲೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿ ಎಂದರು.
ಕೂಡ ನಾನು ಮನವಿ ಮಾಡ್ಕೋತೇನೆ, ಇದೊಂದು ಬಾರಿ ಬಿಜಾಪುರ ಜಿಲ್ಲೆಗೆ ಒಂದು ಬದಲಾವಣೆ ಮಾಡಿ ಒಂದು ಮಹಿಳೆಯರಿಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಸಾಮಾನ್ಯ ಕಾರ್ಯಕರ್ತ, ನಿಷ್ಠ ಕಾರ್ಯಕರ್ತ, ತಾವು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದಾರೆ ಬಿಜಾಪುರ ಜಿಲ್ಲಾ ರಾಜಕಾರಣದಲ್ಲಿ ಏನೇನು ನಡೀತಾ ಇದ್ದು, ಏನೇನು ನಾವು ದಾಟಿ ಬಂದಿದ್ದೇವೆ ಅಂತೇಳಿ. ಎರಡ್ ಸಾವಿರದ ಹದಿಮೂರನೇ ಚುನಾವಣೆ, ಎರಡ್ ಸಾವಿರದ ಹದಿನೆಂಟನೇ ಚುನಾವಣೆಯಲ್ಲಿ ಏನೇನು ಬೇಡಿಕೆಗಳು ಬಂದಿದ್ದವು, ಏನೇನಾಯ್ತು, ಆ ನಂತರದ ದಿನಮಾನಗಳಲ್ಲಿ ಆಯ್ಕೆ ಆಗಿದ್ದ ನಂತರ ಮತ್ತೆ ಏನೇನು ಆಸೆ ಆಮಿಷಗಳು ಒಡ್ಡಿದ್ರು, ಏನೇನ್ ಮಾಡಿದ್ರು, ಅದನ್ನೆಲ್ಲ ತಮ್ಮ ಗಮನದಲ್ಲಿ ಇದೆ ಸರ್.
ಕೊಡ್ರಿ ಇಲ್ಲಿ ಇಲ್ಲಿ.
ಹಾಗಿರುವಾಗ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಅಂತ ಒಂದು ಬೇಡಿಕೆ ಇಡೋದು ಹೆಂಗ್ ಸಾಧ್ಯ ಆಗುತ್ತೆ?
ಸರ.
ಮೋದಿ ಮುಖ ನೋಡಿ ಮತ ಕೇಳ್ತಾರೆ ಸುನೀತಾ ಚೌಹಾಣ್. ಜಿಗಜಿಣಗಿ ಅವರಿಗೆ ವೈಯಕ್ತಿಕ ವರ್ಚಸ್ಸು ಇಲ್ಲ, ಹೀಗಾಗಿ ಅವರು ಮೋದಿ ಅವರ ಮುಖ ನೋಡಿಕೊಂಡು ಮತ ಕೇಳ್ತಾರೆ. ಈ ಬಾರಿ ಜನ ಕೂಡ ಒಂದಿಷ್ಟು ಬದಲಾವಣೆ ಬಯಸಿದ್ದಾರೆ. ಜೆಡಿಎಸ್ಗೆ ಈ ಬಾರಿ ಮತ ನೀಡುವುದರ ಮೂಲಕ ನನ್ನ ಗೆಲುವಿಗೆ ಕಾರಣೀಭೂತರಾಗಬೇಕು ಎಂದು ಜೆಡಿಎಸ್ ಅಭ್ಯರ್ಥಿ ಸುನೀತಾ ಚೌಹಾಣ್ ಅಹವಾಲವಿತ್ತರು. ವಿಜಯಪುರ ಜಿಲ್ಲೆಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ವತಂತ್ರ ಸಿಕ್ಕಾಗಿನಿಂದಲೂ ವಿಜಯಪುರದಲ್ಲಿ ಮಹಿಳೆಗೆ ಟಿಕೆಟ್ ನೀಡಿಲ್ಲ. ಈ ಬಾರಿ ಮಹಿಳೆಗೆ ಟಿಕೆಟ್ ನೀಡಿದ್ದಕ್ಕೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಾಯಕರಿಗೆ ಧನ್ಯವಾದಗಳು ಎಂದು ತಿಳಿಸಿದರು.
ಗೆಲ್ಲುವುದಂತೂ ಬಹಳಷ್ಟು ಸುಸೂಚಿತವಾದಂಥ ಒಂದು ವಿಷಯವನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕಂತಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಮೈತ್ರಿ ಪಕ್ಷ ಇದ್ದರೂ ಕೂಡ ನಮ್ಮ ಈ ಪಕ್ಷ ಬಹಳಷ್ಟು ಒಗ್ಗಟ್ಟಿನಿಂದ ನಡೀತಾ ಇದೆ, ನಡೆಸ್ತೇವೆ ರೀ ಇನ್ನು ಇನ್ನು ಮುಂದೆ. ಅದು ಜನತೆಗೆ ಮುಂಬರುವ ದಿನಗಳಲ್ಲಿ ಗೊತ್ತನ್ನು ಆಗ್ತದೆ. ಹಾಗೂ ನಮ್ಮ ಎಲ್ಲ ಯುವ ಬಿಜಾಪುರ ಜನತೆಯ ಮಹಿಳೆಯರು ಅವರ ಒಂದು ಕೂಗು, ಯಾಕಂತಂದ್ರೆ ಸ್ವಾತಂತ್ರ್ಯ ಸಿಕ್ಕಾಗಿಂದನೂ ಮಹಿಳೆಯರಿಗೆ ಒಂದು ಆದ್ಯತೆಯನ್ನು ಕೊಟ್ಟಿರಲಿಲ್ಲ. ಆದರೆ ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಮ ವರಿಷ್ಠರು, ನಮ್ಮ ಹಿರಿಯ ನಾಯಕರು ಬಹಳಷ್ಟು ಒಂದು ಮಹಿಳೆಯರಿಗೆ ಪ್ರಮುಖವಾದಂಥ ಒಂದು ಆದ್ಯತೆಯನ್ನು ಕೊಟ್ಟು, ನನಗೆ ಒಂದು ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಪೂರ್ವದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಇತ್ತು ಮಹಿಳೆಯರಿಗೆ ಕೊಡೋದು. ಎಲ್ಲ ಜಿಲ್ಲೆಗಳಲ್ಲಿ ಕೊಟ್ಟಿದ್ದರು, ಬಿಜಾಪುರ ಜಿಲ್ಲೆಗೆ ಪ್ರಥಮ ಬಾರಿ ಕೊಟ್ಟಿದ್ದರು. ಹಾಗಾಗಿ ಅವರಿಗೆ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳುವುದೆಂದರೆ ನಮ್ಮ ಗೆಲುವಿನ ಮುಖಾಂತರ ತೋರಿಸಲಿಕ್ಕೆ ಇಷ್ಟಪಡ್ತೇವೆ. ಹಾಗಾಗಿ ನಮ್ಮ ನಾಯಕರುಗಳು, ಹಿರಿಯರು ಬಹಳಷ್ಟು ಇದರ ಗೆಲುವಿನ ಗುರಿ ಮುಟ್ಟಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನು, ಶತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮ್ಮ ನ ಹಿರಿಯ ನಾಯಕರುಗಳು, ಕಾಂಗ್ರೆಸ್ ನಾಯಕರುಗಳಾಗಿರ್ಬೋದು, ಜೆ ಡಿ ಎಸ್ ನಾಯಕರುಗಳಾಗಿರ್ಬೋದು, ಅಲ್ಪ ಸ್ವಲ್ಪ ಮತಗಳಿಂದ ಪರಾಭವಗೊಂಡಿರ್ತ ಎಲ್ಲ ನಮ್ಮ ನಾಯಕರುಗಳು ಬಹಳಷ್ಟು ಈ ಒಂದು ನಮ್ಮ ಪಕ್ಷಕ್ಕೆ ನಮ್ಮ ಗುರುತು, ಮಹಿಳೆಯ ಗುರುತು, ಒಂದು ಮಹಿಳೆಯರ ಒಂದು ಶಕ್ತಿ ತೋರಿಸಲಿಕ್ಕೆ ನಮ್ಮ ಈಗ ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ತೋರಿಸಲಿಕ್ಕೆ ಬಹಳಷ್ಟು ಒಮ್ಮತದಿಂದ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದೇವೆ. ಇವಾಗ ಆಲ್ರೆಡಿ ಕೆಲಸ ಕಾರ್ಯಗಳು ರೆಡಿ ಆಗಿದೆ, ತೋರಿಸಲಿಕ್ಕೆ ಒಂದು ಎರಡು ದಿನ ಕಾಲಾವಕಾಶದಲ್ಲಿ ಜನ ಜನರು ಕೊಡ್ತಾರೆ.
ಜಿಲ್ಲೆದ ಬಗ್ಗೆ ಮಾತಾಡ್ರಿ, ಜಿಲ್ಲೆದು ಏನ್ ಮಾಡ್ತೀರಿ ಮುಂದೆ?
ಕೈ ತೆನೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ ಸಚಿವ ಮನಗೂಳಿ. ವಿಜಯಪುರ ಜಿಲ್ಲಾ ಜೆಡಿಎಸ್ ಹಾಗೂ ಕಾಂಗ್ರೆಸ್ನಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಒಮ್ಮತದಿಂದಲೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಾಗಿದೆ. ನಾಮಪತ್ರ ಸಲ್ಲಿಸಿದ ಬಳಿಕ ಎಲ್ಲರೂ ಕೂಡ ಪ್ರಚಾರ ಕಾರ್ಯದಲ್ಲಿ ಧುಮುಕುತ್ತಾರೆ ಎಂದು ಸಚಿವ ಎಂಸಿ ಮನಗೂಳಿ ಹೇಳಿದರು. ವಿಜಯಪುರ ಜಿಲ್ಲೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲ್ಕನೇ ತಾರೀಕಿನಂದು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ ದೇವೇಗೌಡರು ಆಗಮಿಸುತ್ತಾರೆ. ಸಿದ್ದರಾಮಯ್ಯನವರಿಗೂ ಕೂಡ ಆಹ್ವಾನ ನೀಡಿದ್ದೇವೆ, ಅವರು ಕೂಡ ಬರಬಹುದು ಎಂದು ತಿಳಿಸಿದರು.
ಪ್ರೆಸ್ ಮೀಟಿಂಗ್ ಮಾಡಿ ನೀವು ನಾಮಿನೇಷನ್ ಕೊಡಿ, ಅವಾಗ ನಾವೆಲ್ಲರೂ ಬರ್ತೀವಿ, ಮುಂದೆ ಎಲ್ಲರೂ ಕೂಡಿ ಕ್ಯಾನ್ವಾಸ್ ಚಾಲೂ ಮಾಡೋಣ ಅನ್ನುವಂಥ ಮಾತು ನಾವು ಬೆಂಗಳೂರು ಮಾತಾಡಿ, ನಾ ಇವತ್ತು ಲೇಟ್ ಆಯ್ತು ಎರಡು ತಾಸು ಟ್ರೈನ, ಈಗ ಬಂದು ನಾ ಏನೋ ಸ್ನಾನ ಮಾಡಿಲ್ಲ, ಏನು ಮಾಡಿಲ್ಲ, ಬಂದು ಇಲ್ಲೇ ಗಾಡಿ ನಿಲ್ಸಿಕೊಂಡು ಬರ್ತೀನಿ.
ಈ ನಾಮಿನೇಷನ್ ಏನ್ ಪ್ಲಾನ್ ಮಾಡಿ ದೇವೇಗೌಡರು ಬರ್ತಾರೋ, ಸಿ ಎಂ ಬರ್ತಾರೋ, ಚುನಾವಣಾ ಈಗ ಉಸ್ತುವಾರಿ ನೀವೇ ಇದ್ದೀರಿ, ಜಿಲ್ಲಾ ಉಸ್ತುವಾರಿ, ಏನೆಲ್ಲ ಮಾಡಿದಿರಿ ಅದನ್ನ ಒಂಚೂರು ಬ್ರೀಫ್ ಮಾಡ್ರಿ.
ಹೇಳಿ ಬಂದೀವಿ, ಬರ್ತೀವಿ ಅಂದಾರ.
ಈಗ ಈಗ ಎರಡು ಎರಡು ಹೇಳಿನ ಈಗ ಹೇಳಿ ಎರಡನೇ ತಾರೀಕು ಸಾಂಕೇತಿಕವಾಗಿ ಮಾಡ್ತೀವಿ, ನಾಲ್ಕನೇ ತಾರೀಕು ದೊಡ್ಡ ಪ್ರಮಾಣದಲ್ಲಿ ದೇವೇಗೌಡರು ಕುಮಾರಸ್ವಾಮಿ
ದೇವೇಗೌಡರು ಕುಮಾರಸ್ವಾಮಿ ಬರ್ತಾರೆ
ಕುಮಾರಸ್ವಾಮಿ ಬರ್ತಾರ ಏನು ಒಬ್ರ
ಪ್ರಯತ್ನ ಮಾಡಿ ಅವರು ಬರ್ತೀನಿ ಅಂದಾರ, ಪ್ರಯತ್ನ ಮಾಡಕತ್ತೆ, ಅವರು ಕೂಡ ಬರ್ತಾರೆ.
ಬರ್ತಾರೆ. ಈಗ ರೀ ಸಿದ್ದರಾಮಯ್ಯನಾಗ ಹೇಳಿವಿ, ದೇವೇಗೌಡರಿಗೆ ಹೇಳಿವಿ,
ದೇವೇಗೌಡರು
ಬರೋರು ಯಾರು ಬರ್ತಾರೆ? ಸಿದ್ದರಾಮಯ್ಯ ಬರ್ತಾರ ಅವತ್ತೇನಾದ್ರು?
ದೇವೇಗೌಡರು ಬರ್ತಾರೆ, ದೇವೇಗೌಡರು ಬರ್ತಾರೆ.
ಹೇಳಿವಿ ಅಂದೆ.
ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿಕೆ. ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕ ಲೋಕಾಯುಕ್ತ ಮಸೂದೆ ಪಾಸ್ ಆಗಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಾರಿಗೆ ಬರುತ್ತದೆ. ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹನ್ನೊಂದರ ಸುಮಾರಿಗೆ ಅಣ್ಣಾ ಹಜಾರೆ ಲೋಕ್ಪಾಲ್ ಸಂಸ್ಥೆ ಜಾರಿಗೆ ತರುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡುತ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅಣ್ಣಾ ಹಜಾರೆ ಉಪವಾಸ ಮಾಡಿದಾಗ ಅವರ ಆರೋಗ್ಯ ಹದಗೆಟ್ಟಿತ್ತು. ಅವರಿಗೆ ಕಾಯ್ದೆ ಜಾರಿಗೆ ತರುವ ಭರವಸೆ ನೀಡಿದ ಬಳಿಕ ಅವರು ಉಪವಾಸ ಕೈಬಿಟ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಲೋಕಸಭೆಯಲ್ಲಿ ಲೋಕ್ಪಾಲ್ ಜಾರಿಗೆ ತರಲಾಯಿತು. ದೇಶದ ಸಾರ್ವಜನಿಕ ಹಿತಾಸಕ್ತಿಯ ಹಿನ್ನೆಲೆ ಈ ಸಂಸ್ಥೆ ಕೆಲಸ ಮಾಡಬೇಕು.
ನಾನು ಲೋಕಾಯುಕ್ತಕ್ಕೆ ಬಂದಾಗ ಮುಖ್ಯಮಂತ್ರಿ ಹಾಗೂ ಇತರ ಕೆಲ ಅಧಿಕಾರಿಗಳನ್ನ ಸ್ವಮೋಟೋ ಅಡಿ ವಿಚಾರಣೆ ಮಾಡುವ ಹಾಗಿರಲಿಲ್ಲ. ನಾನು ಸರ್ಕಾರಕ್ಕೆ ಮನವಿ ಮಾಡಿದಾಗ ಸರ್ಕಾರ ಇದಕ್ಕೆ ಒಪ್ಪಿ ಸ್ವಮೋಟೋ ಅಡಿ ವಿಚಾರಣೆ ಮಾಡಲು ಅನುಮತಿ ನೀಡಿತು. ದೇಶದಲ್ಲಿ ತಾಂಡವ ಆಡುತ್ತಿರುವ ದುರಾಡಳಿತ ಹಾಗೂ ಭ್ರಷ್ಟಾಚಾರ ತಡೆ ಹಿಡಿಯುವಲ್ಲಿ ಲೋಕಪಾಲ್ ಆಯೋಗ ಪ್ರಯತ್ನಿಸಬೇಕು. ಲೋಕಾಯುಕ್ತ ಎನ್ನುವುದನ್ನ ಕಡಿಮೆ ಮಾಡಿ ಎಸಿಬಿಯನ್ನು ಸರ್ಕಾರ ಜಾರಿಗೆ ತಂದಿದೆ. ಎಸಿಬಿ ಅವರು ಒಬ್ಬ ರಾಜಕಾರಣಿ ವಿರುದ್ಧ ವಿಚಾರಣೆ ಮಾಡಬೇಕಾದ್ರೆ ಸರ್ಕಾರದಿಂದ ಅನುಮತಿ ಪಡೆಯಬೇಕು. ರಾಜಕಾರಣಿಗಳು ತಾವು ಮಾಡುವ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಎಸಿಬಿ ಹುಟ್ಟು ಹಾಕಿದ್ದಾರೆ. ಹಿಂದೆ ಇದ್ದಂತಹ ಅಧಿಕಾರವನ್ನ ಮತ್ತೆ ಲೋಕಾಯುಕ್ತರಿಗೆ ನೋಡಿ. ಎಸಿಬಿ ಅವರು ಅಧಿಕಾರ ಸರಿಯಾಗಿ ಮಾಡಲಾಗುತ್ತಿಲ್ಲ. ಅವರಿಗೆ ಕಾನೂನಿನಲ್ಲಿ ಕೆಲಸ ಮಾಡಲು ಅಧಿಕಾರವೇ ಇಲ್ಲ. ಯಾವುದೇ ರಾಜಕಾರಣಿ ವಿರುದ್ಧ I T ಕಾರ್ಯಾಚರಣೆ ನಡೆದರೆ ಅದು ತಪ್ಪಲ್ಲ, ಅದು ಅವರು ತಪ್ಪು ಮಾಡಿದ್ದಾರೆ ಎಂಬ ಆರೋಪ ಹಿನ್ನೆಲೆಯಲ್ಲಿ I T ದಾಳಿಯಾಗಿರುತ್ತೆ. ಅವರ ರಾಜಕಾರಣವನ್ನ ಗುರಿ ಮಾಡೇ I T ನಡೆದರೇನಾಯಿತು? ತಪ್ಪು ಮಾಡಿರದೇ ಇದ್ರೆ ಹೆದರುವ ಅಗತ್ಯವೇ ಇಲ್ಲ. ಅದನ್ನ ಬಿಟ್ಟು ಪ್ರತಿಭಟನೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದ ಸಂತೋಷ್ ಹೆಗಡೆ, ಇಂದು ಚುನಾವಣಾ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಮತ ಚಲಾಯಿಸಬೇಕು. ನೀವು ಮತ ಹಾಕದೇ ಇದ್ರೆ ನಿಮ್ಗೆ ಆ ರಾಜಕಾರಣಿಯ ಕುರಿತು ಪ್ರಶ್ನೆ ಕೇಳುವ ಅಧಿಕಾರವೇ ಇಲ್ಲ. ಚುನಾವಣೆಗೆ ನಿಂತ ಯಾವ ಅಭ್ಯರ್ಥಿಗಳು ನಿಮಗೆ ಸರಿ ಎನಿಸದಿದ್ದರೆ ಕೊನೆಗೆ ನೋಟಾಗಾದ್ರೂ ಓಟ್ ಹಾಕಿ. ಮತವನ್ನ ಹಾಕದೆ ಕುಳಿತುಕೊಳ್ಳುವುದು ಸರಿಯಲ್ಲ ಎಂದ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ.
ಮಾಡ್ತೀನಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ?
ಅದು ಸರ್ವಸಾಧಾರಣ ಆದ ಸ್ವಾಮಿ, ನೀನ್ ಭ್ರಷ್ಟನಲ್ಲ ಅಂತ ಕೇಳಿದ್ರೆ ಅವನು ಇಲ್ಲ ಅನ್ನಲ್ಲ, ನೀನು ಭ್ರಷ್ಟನಲ್ವೇ ಅಂತಾನೆ. ಆದ್ರಿಂದ ಇಬ್ರು ಕ್ವಿಟ್ಸ್ ಆಗಲ್ಲ, ಅದು ಇಬ್ರ ಮೇಲೇನು ವಿಚಾರಣೆ ನಡೀಲೇಬೇಕು
ಮತ್ತೆ ಇಬ್ರು ಫ್ರೆಂಡ್ಸ್ ಆದ್ರೂ ಅಚ್ಚರಿ ಪಡೋದು.
ಖಂಡಿತ. ಅದನ್ನು ವಾಪಸ್ ಪಡ್ಕೊಳ್ಳುವಂತ ವಿಚಾರಣೆಗಳನ್ನು ನಾವು ನೋಡಿದ್ದೇವೆ, ಅದರಲ್ಲೇನು ಹೊಸತೇನಿಲ್ಲ.
ಸರ್, ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ರು ಮೊನ್ನೆ, ಬೀದಿಗಿಳಿದು ಮುಖ್ಯಮಂತ್ರಿಗಳ ಪ್ರತಿಭಟನೆ ಎಷ್ಟು ಸರಿ ಅದು?
ಒಬ್ಬ ಸಂವಿಧಾನದ ಅಧಿಕಾರಿ ಕಾನೂನು ಚೌಕಟ್ಟಲ್ಲಿ ಮಾಡಿದಂತ ಕಾರ್ಯಕ್ರಮದ ವಿರುದ್ಧ ಸಾರ್ವಜನಿಕ ಪ್ರತಿಭಟನೆ ಮಾಡುವುದು ತಪ್ಪು. ಇನ್ನೊಬ್ಬ ಮುಖ್ಯಮಂತ್ರಿ ಮಾಡಿದ್ರು ನಾನು ಅದನ್ನೇ ಮಾಡ್ತೇನೆ ಅನ್ನೋದು ತಪ್ಪು. ಅವರ ದೃಷ್ಟಿಯಿಂದ ಇದು ಕಾನೂನಿಗೆ ವಿರುದ್ಧವಾದದ್ದನ್ನಾದ್ರೆ ಕೋರ್ಟಿಗೆ ಹೋಗಿ ತಡೆಯಾಜ್ಞೆ ತನ್ನಿ. ಕಾನೂನನ್ನು ನಿಮ್ಮ ಕೈಯಲ್ಲಿ ತಗೊಳ್ಬೇಡಿ. ನಿಮಗಿದ್ದಂತ ಅಧಿಕಾರವನ್ನು ಬಳಸುವಂತ ಹೆದರಿಕೆ ಹಾಕಬೇಡಿ. ಇದ್ರೆ ಬಳಸ್ಕೊಳ್ಳಿ. ನಾಳೆ ದಾಳಿ ಮಾಡ್ತಾರೆ, ಅದಕ್ಕೆ ನಾನು ಪ್ರೊಟೆಸ್ಟ್ ಮಾಡ್ತೀನಿ ಅನ್ನೋದು ಒಬ್ಬ ಮುಖ್ಯಮಂತ್ರಿಯ ಬಾಯಿಂದ ಬರಬಾರ್ದು. ಮಾಡ್ರಿ, ನಾನು ಡಿಫೆಂಡ್ ಮಾಡ್ಕೊಳ್ತೇನೆ.
ಅದು ಬಿಟ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ, ಅಲ್ಲಿ ಮಾಡಿದ್ರೆ ಮುಖ್ಯಮಂತ್ರಿಗಳು ನಾನು ಮಾಡ್ತೀನಿ ಅನ್ನೋದು ನಮ್ಮ ಪ್ರಯತ್ನ ನಾವು ಮಾಡಬೇಕು. ಚುನಾವಣೆ ಅನ್ನೋದು ಒಂದೇ ರೀತಿಯಲ್ಲ ಸಾಮಾಜಿಕ ಸೇವೆಗೆ. ಚುನಾವಣೆ ಬಗ್ಗೆ ಮಾಹಿತಿ ಕೊಡುವುದು ಕೂಡ ನನ್ನ ಅನಿಸಿಕೆಯಲ್ಲಿ ಅದೇ ಅಷ್ಟೇ ಇಂಪಾರ್ಟೆಂಟ್. ಅದು ಜನರನ್ನ ಒಂದು ಚುನಾವಣೆಯಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಪಾತ್ರ ಇರಬೇಕಂತ ಕಲಿಸ್ಕೊಡುವುದು ಕೂಡ ಅಷ್ಟೇ ಜವಾಬ್ದಾರಿಯುತವಾದದ್ದು. ಅದನ್ನು ನಾನು ಮಾಡ್ತಾ ಇದ್ದೇನೆ. ಇಲ್ಲ ಸ್ವಾಮಿ, ಅದರಲ್ಲಿ ಹಾಗಿಲ್ಲ. ಸೆಂಟ್ರಲ್ ಗವರ್ಮೆಂಟಿನ ಸಂಸ್ಥೆಗಳು ಮತ್ತು ಅಧಿಕಾರಿಗಳ ವಿರುದ್ಧ ಸಿ ಬಿ I ಅವರು ಯಾವಾಗ ಬೇಕಾದರೂ ಮಾಡ್ಬೋದು. ಸ್ಟೇಟ್ ಗವರ್ಮೆಂಟಿನ ಅಧಿಕಾರಿಗಳ ಮತ್ತು ಸಂಸ್ಥೆ ವಿರುದ್ಧ ಮಾಡಬೇಕಾದ್ರೆ ಆ ಸ್ಟೇಟ್ ಗವರ್ಮೆಂಟಿನ ಪರ್ಮಿಷನ್ ಬೇಕು, ಮೊದಲು ತಗೊಳ್ಬೇಕು. ಆ ಪರ್ಮಿಷನ್ ಅನ್ನು ಜನರಲ್ ಆಗಿ ತಗೊಳ್ಬೋದು. ಅಂದ್ರೆ ಒಂದು ವರ್ಷದ ಮೊದಲೇ ಸ್ವಾಮಿ ನಿಮ್ಗೆ ನಮ್ಮ ರಾಜ್ಯದಲ್ಲಿ ಯಾವಾಗ ಬೇಕಾದ್ರೂ ಬನ್ನಿ ಮಾಡುವಂತ ಇದಂಥ ಅಧಿಕಾರ ಕೊಡುವಂಥ ಅಧಿಕಾರ ಅವ್ರಿಗಿದೆ. ಅದನ್ನು ವಾಪಸ್ ಬೇಕಾದ್ರೂ ಪಡ್ಕೊಳ್ಬೋದು, ಯಾವತ್ತು ಬೇಕಾದ್ರೂ ಪಡ್ಕೊಳ್ಬೋದು. ಆದ್ರಿಂದ ಯಾವ ಸಿ ಬಿ ಐಗೂ ಕೂಡ ಸರ್ಕಾರದ ಆದೇಶದ ವಿರುದ್ಧ ಬಂದು ವಿಚಾರಣೆ ಮಾಡುವ ಅಧಿಕಾರ ಇಲ್ಲ. ಅಧಿಕಾರ ಹಿಂದೆ ಕೊಟ್ಟಿರಬೇಕು, ಅದನ್ನು ಬಳಸ್ಕೊಂಡು ಸಿ ಬಿ ಐ ಅವರು ಬರ್ ಬರ್ತಾ ಇರ್ಬೋದು, ಇವರಿಗೆ ಅದನ್ನು ವಾಪಸ್ ಪಡ್ಕೊಳ್ಬೋದು, ಅದು ಇನ್ನೊಂದು ವಿಚಾರ. ಆದರೆ ಇವರು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದೇನೆ ಅನ್ನುವ ಆರೋಪ ಈ ಒಂದು ಕ್ರಿಮಿನಲ್ ಕೇಸಲ್ಲಿ ಸರಿಯಲ್ಲ. ಈ ಆರೋಪಕ್ಕೆ ಒಂದೇ ಒಂದು ಪರಿಹಾರ, ಕೋರ್ಟಲ್ಲಿ ಹೋಗಿ ನೀವು ಸ್ಟೇ ತನ್ನಿ, ಕೋರ್ಟಲ್ಲಿ ಹೋಗಿ ವಿಚಾರಣೆ ಮಾಡಿ ಖುಲಾಸೆ ಮಾಡಿಕೊಳ್ಳಿ. ಆದರೆ ಸಾರ್ವಜನಿಕವಾಗಿ ನಾನೊಬ್ಬ ಮುಖ್ಯಮಂತ್ರಿ, ನಾನು ನಾಳೆ ಪ್ರತಿಭಟನೆ ಮಾಡ್ತೇನೆ, ಅಧಿಕಾರಿಗಳನ್ನು ಬರಕ್ ಬಿಡಲ್ಲ, ಅವರ ಅಧಿಕಾರ ಚಲಾಯಿಸಕ್ಕೆ ಬಿಡಲ್ಲ ಅನ್ನೋದು ಒಬ್ಬ ಅದರಲ್ಲಿ ಹಾಗಿಲ್ಲ. ಸೆಂಟ್ರಲ್ ಗವರ್ಮೆಂಟಿನ ಸಂಸ್ಥೆಗಳು ಮತ್ತು ಅಧಿಕಾರಿಗಳ ವಿರುದ್ಧ ಸಿ ಬಿ I ಅವರು ಯಾವಾಗ ಬೇಕಾದರೂ ಮಾಡ್ಬೋದು. ಸ್ಟೇಟ್ ಗವರ್ಮೆಂಟಿನ ಅಧಿಕಾರಿಗಳ ಮತ್ತು ಸಂಸ್ಥೆ ವಿರುದ್ಧ ಮಾಡಬೇಕಾದ್ರೆ ಆ ಸ್ಟೇಟ್ ಗವರ್ಮೆಂಟಿನ ಪರ್ಮಿಷನ್ ಬೇಕು, ಮೊದಲು ತಗೊಳ್ಬೇಕು. ಆ ಪರ್ಮಿಷನ್ ಅನ್ನು ಜನರಲ್ ಆಗಿ ತಗೊಳ್ಬೋದು. ಅಂದ್ರೆ ಒಂದು ವರ್ಷದ ಮೊದಲೇ ಸ್ವಾಮಿ ನಿಮ್ಗೆ ನಮ್ಮ ರಾಜ್ಯದಲ್ಲಿ ಯಾವಾಗ ಬೇಕಾದ್ರೂ ಬನ್ನಿ ಮಾಡುವಂತ ಇದಂಥ ಅಧಿಕಾರ ಕೊಡುವಂಥ ಅಧಿಕಾರ ಅವ್ರಿಗಿದೆ. ಅದನ್ನು ವಾಪಸ್ ಬೇಕಾದ್ರೂ ಪಡ್ಕೊಳ್ಬೋದು, ಯಾವತ್ತು ಬೇಕಾದ್ರೂ ಪಡ್ಕೊಳ್ಬೋದು. ಆದ್ರಿಂದ ಯಾವ ಸಿ ಬಿ ಐಗೂ ಕೂಡ ಸರ್ಕಾರದ ಆದೇಶದ ವಿರುದ್ಧ ಬಂದು ವಿಚಾರಣೆ ಮಾಡುವ ಅಧಿಕಾರ ಇಲ್ಲ. ಅಧಿಕಾರ ಹಿಂದೆ ಕೊಟ್ಟಿರಬೇಕು, ಅದನ್ನು ಬಳಸ್ಕೊಂಡು ಸಿ ಬಿ ಐ ಅವರು ಬರ್ ಬರ್ತಾ ಇರ್ಬೋದು, ಇವರಿಗೆ ಅದನ್ನು ವಾಪಸ್ ಪಡ್ಕೊಳ್ಬೋದು, ಅದು ಇನ್ನೊಂದು ವಿಚಾರ. ಆದರೆ ಇವರು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದೇನೆ ಅನ್ನುವ ಆರೋಪ ಈ ಒಂದು ಕ್ರಿಮಿನಲ್ ಕೇಸಲ್ಲಿ ಸರಿಯಲ್ಲ.
ಈ ಆರೋಪಕ್ಕೆ ಒಂದೇ ಒಂದು ಪರಿಹಾರ, ಕೋರ್ಟಲ್ಲಿ ಹೋಗಿ ನೀವು ಸ್ಟೇ ತನ್ನಿ, ಕೋರ್ಟಲ್ಲಿ ಹೋಗಿ ವಿಚಾರಣೆ ಮಾಡಿ ಖುಲಾಸೆ ಮಾಡಿಕೊಳ್ಳಿ. ಆದರೆ ಸಾರ್ವಜನಿಕವಾಗಿ ನಾನೊಬ್ಬ ಮುಖ್ಯಮಂತ್ರಿ, ನಾನು ನಾಳೆ ಪ್ರತಿಭಟನೆ ಮಾಡ್ತೇನೆ, ಅಧಿಕಾರಿಗಳನ್ನು ಬರಕ್ ಬಿಡಲ್ಲ, ಅವರ ಅಧಿಕಾರ ಚಲಾಯಿಸಕ್ಕೆ ಬಿಡಲ್ಲ ಅನ್ನೋದು ಒಬ್ಬ ಸಂ ಹೌದು ನಿಜ.
ಆಗಬೇಕು ಅಂತ ಹೇಳಿ. ಸೊ ಅದು ಸ್ಟೇಟಸ್ ಏನಾಯ್ತು ಸರ್? ಏನು ನಿಮ್ಮ?
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನೊಂದು ಪತ್ರ ಬರೆದಿದ್ದೆ. ನಾನು ಇದು ಮೊದಲನೇ ಸಲ ಅವರಿಗೆ ಪತ್ರ ಬರೆದಿದ್ದು ಅನ್ಅಫಿಷಿಯಲಿ. ಏನಂದ್ರೆ, ಇವತ್ತಿನ ಹಿನ್ನೆಲೆಯಲ್ಲಿ ನಮ್ಮ ಯೋಧರ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ. ದೇಶದ ಬೇರೆ ಕಡೆಯಲ್ಲೆಲ್ಲ ಸ್ಮಾರಕಗಳು ಬಂದಿವೆ, ರಾಜ್ಯಗಳಲ್ಲೂ ಕೂಡ ರಾಜ್ಯಗಳಲ್ಲಿ ಸ್ಮಾರಕಗಳು ಬಂದಿವೆ. ಕರ್ನಾಟಕದ ಕ್ಯಾಪಿಟಲಲ್ಲಿ ಕರ್ನಾಟಕ ಜನರಿಂದ, ಕರ್ನಾಟಕ ಸರ್ಕಾರದಿಂದ ಯಾವುದೇ ಸ್ಮಾರಕ ಇಲ್ಲ. ಆರ್ಮಿಯವರು ಕಟ್ಟಿದ್ದಾರೆ, ಇತರರು ಕಟ್ಟಿದ್ದಾರೆ, ಅದು ಬೇರೆ. ಸರ್ಕಾರದ ವತಿಯಿಂದ ಇಲ್ಲ, ಜನರ ವತಿಯಿಂದ ಇಲ್ಲ. ಏಳು ವರ್ಷದ ಹಿಂದೆ ಒಂದು ರೆಸೊಲ್ಯೂಷನ್ ಪಾಸ್ ಆಗಿತ್ತು. ಆ ರೆಸೊಲ್ಯೂಷನ್ ಪ್ರಕಾರ ಸರ್ಕಾರ ಒಪ್ಪಿತ್ತು, ಒಂದು ಸ್ಮಾರಕದ ಕಲ್ಲನ್ನು ನಾವು ಬೆಂಗಳೂರಿಗೆ ತರ್ತೇವೆ, ಅದನ್ನ ಇವತ್ತಿನ ಆರ್ಮಿ ಇದಿದೆ ಬಾಲಬ್ರೂಯಿ ಪಕ್ಕದಲ್ಲಿ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಡ್ತೇವೆ ಅನ್ನುವ ಭರವಸೆಯನ್ನ ಒಂದು ಸರ್ಕಾರ ಏಳು ವರ್ಷದ ಹಿಂದೆ ಕೊಟ್ಟಿದೆ. ಆ ವೀರಗಲ್ಲು ರೆಡಿಯಾಗಿದೆ. ಸುಮಾರು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಬೆಂಗಳೂರಿನಿಂದ ದೂರದಲ್ಲಿ ಅದಿದೆ. ಅದನ್ನ ತರಕ ಅಡ್ಡಿ ಮಾಡಿದ್ದವರು ಬಿ ಡಿ ಎ ಅವರು. ಸರ್ಕಾರದ ರೆಸೊಲ್ಯೂಷನ್ಗೆ ವಿರುದ್ಧವಾಗಿ ಅದನ್ನು ನಿಲ್ಲಿಸಿದವರು ಬಿ ಡಿ ಎ, ಒಂದು ಸರ್ಕಾರದ ಒಂದು ಸಂಸ್ಥೆ. ಇದು ನನ್ನ ಅನಿಸಿಕೆಯಲ್ಲಿ ಕರ್ನಾಟಕದ ಜನರಿಗೆ, ಯೋಧರ ಮೇಲೆ ಪ್ರೀತಿ ಪ್ರೇಮ ಇದ್ದಂಥ ವ್ಯಕ್ತಿಗಳಿಗೆ ಒಂದು ರೀತಿಯಲ್ಲಿ ಅವಮಾನ. ಅದಕ್ಕೆ ನನ್ನ ಜವಾಬ್ ಬಂದಿಲ್ಲ, ಅವ್ರು ತಿಳ್ಕೊಂಡಿರ್ಬೋದು ಅದು ವರ್ತ್ಲೆಸ್ ಅಂತ. ಬಿಟ್ಬಿಡಿ, ವರ್ತ್ಲೆಸ್ ಇರ್ಬೋದು, ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಇದರಿಂದ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.